ಶ್ರೀಮನ್ ನಿಜಗುಣರು ಬಹಳ ಚಂದ ಬರೀತಾರೆ. ನಿದ್ರೆ ಬಾರದಿದೆನ್ನ ಪರಿಭವ ದುಃಖ, ನಿದ್ರೆ ಬಾರದಿದೆನ್ನ ಪರಿಭವ ದುಃಖ, ಸಮುದ್ರವೆನಿಸುವ ಸಾಯಸವ ನೆನೆ ನೆನೆದು, ಸಮುದ್ರವೆನಿಸುವ ಸಾಯಸವ ನೆನೆ ನೆನೆದು, ನಿದ್ರೆ ಬಾರದಿದೆನ್ನ ಪರಿಭವ ದುಃಖ. ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ, ಕೀಟ ಪತಂಗಾದಿಯಾಗಿ, ಆ ಪಕ್ಷಿ ಕುಲವಾಗಿ ಮೃಗ ಜಾತಿಯಾಗಿ, ಮೇಲ ಪಶು ರೂಪಾಗಿ ಬಹುಬಾಧೆಗಲಿಸು. ನಿದ್ರೆ ಬಾರದಿದೆನ್ನ ಪರಿಭವ ದುಃಖ, ಸಮುದ್ರವೆನಿಸುವ ಸಾಯಸವ ನೆನೆ ನೆನೆದು. ಎಷ್ಟು ಚಂದ ಹೇಳ್ತಾರ ಅವರು. ನಿದ್ರೆ ಬಾರದಿದೆನ್ನ ಪರಿಭವ ದುಃಖ, ಸಮುದ್ರವೆನಿಸುವ ಸಾಯಸವ ನೆನೆ ನೆನೆದು. ಇದನ್ನ ನೆನೆಸ್ಕೊಂಡ್ರೆ ನಿದ್ರೆ ಬರವಲ್ದಂತಾರೆ ಶ್ರೀಮಾನ್ ನಿಜಗುಣರು. ಇದರ ಕಡೆ ನಾವು ಮುಖ ಕೊಟ್ಟು ಇದರ ಕಡೆಗೆ ಬೆನ್ನ ಹತ್ತಲಾರದೆ ಕ್ಷಣಿಕವಾದ ವಸ್ತುವಿಗೆ ಬೆನ್ನ ಹತ್ತಿ ಇದರೊಳಗೆ ನಾವು ಮುನಿಗಿ ಹೊಂಟಿವಲ್ಲ, ಇದನ್ನು ನೆನೆಸ್ಕೊಂಡ್ರೆ ನಿದ್ರೆ ಬರವಲ್ದು. ಯಾವುದನ್ನ ನೆನೆಸ್ಕೊಂಡ್ರೆ ಅಂತ ಕೇಳಿದ್ರೆ ಅವರು ಹೇಳ್ತಾರೆ, ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪವಾಗಿ, ಕೀಟ ಪತಂಗಾದಿಯಾಗಿ, ಆ ಪಕ್ಷಿ ಕುಲವಾಗಿ ಮೃಗಜಾತಿಯಾಗಿ, ಮೇಲ ಪಶುರೂಪಾಗಿ ಬಹುಬಾಧೆಗಳಿಸು. ಪಾಪಕ್ಕನುಗುಣವಾಗಿ ಪಾಪ ಪುಣ್ಯ ಸಮ ಇತ್ತು ಅಂದ್ರೆ ಹೆಂಗ ವ್ಯಾಪಾರ ಮಾಡಾಕ ತಕ್ಕಡಿ ಸಮ ಇದ್ರೆ ವ್ಯಾಪಾರ ಹೆಂಗ್ ಮಾಡ್ತಾನೋ ಹಂಗ ಇಲ್ಲಿ ಚಿತ್ರಗುಪ್ತರು ಅಂತ ಇರ್ತಾರೆ ಯಮನ ಲೋಕದೊಳಗ. ಚಿತ್ರಗುಪ್ತರು ಅವರು ನಾವು ಪುಣ್ಯ ಮಾಡಿದ್ದನ್ನ ಅಲ್ಲಿ ಲೆಕ್ಕ ಬರೀತಿರ್ತಾರೆ ದಿನ, ಪಾಪ ಮಾಡಿದ್ದನ್ನ ಲೆಕ್ಕ ಬರೀತಾರೆ. ಪಾಪ ಪುಣ್ಯ ಈಕ್ವಲ್ ಸಮ ಇತ್ತು ಅಂದ್ರೆ ಮನುಷ್ಯ ಜನ್ಮಕ್ಕೆ ಬರ್ತದೆ. ಅದಕ್ಕೆ ಮನುಷ್ಯ ಜನ್ಮ ಶ್ರೇಷ್ಠ ಅನ್ನೋದು నేను ನಿಮಗೆ ಬಿಡಿಸ್ಕೊಂಡು ಬಂದೀನಿ ನಾನು. ಪಾಪ ಪುಣ್ಯ ಸಮ ಇದ್ರೆ ಮನುಷ್ಯ ಜನ್ಮ ಬರ್ತದೆ. ಪಾಪ ಅಧಿಕ ಇತ್ತು ಅಂದ್ರೆ ನಾಯಿ, ನರಿ, ಹಂದಿ ಜನ್ಮ, ಪಶುವಿನ ಜನ್ಮ ಬರ್ತದೆ. ಅದಕ್ಕೆ ಹೇಳ್ತಾರವರು, ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪವಾಗಿ, ಗಿಡ ಮರ ಆಗಿ ಹುಡ್ತೀವಿ, ಕ್ರಿಮಿಗಳಾಗಿ ಹುಡ್ತೀವಿ, ಪಶುವಾಗಿ ಹುಡ್ತೀವಿ, ಮೃಗಜಾತಿಯಾಗಿ ಹುಟ್ಟುತ್ತೀವಿ. ಒಂದು ಹೇಳಲಿಲ್ಲ, ಎಂಬತ್ತ್ ಮೂರು ಲಕ್ಷ ಜೀವರಾಶಿಯಲ್ಲಿ ಹುಟ್ಟುಟ್ಟಿ ಬಂದೀವಿ. ಶಗನ್ಯಾನ ಹೆಂಡ್ಯಾನ ಹುಳ ಹಿಡ್ಕೊಂಡ ಮೊದಲ ಮಾಡಿ ಎಲ್ಲ ಅವತಾರವನ್ನ ತಾಳಿ ಕೊನೆಗೆ ಮನುಷ್ಯ ಜನ್ಮ, ಎಂಬತ್ನಾಲ್ಕನೆಯ ಜನ್ಮ. ತಿಳಿತೈತಿಲ್ಲ ಹೇಳೋದು? ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಜರಾಯುಜ ಇಪ್ಪತ್ತೊಂದು ಲಕ್ಷ. ಎಟ್ಟದು? ಆ ಎಂಬತ್ನಾಲ್ಕು ಐತಿ. ಎಂಬತ್ನಾಲ್ಕನೇ ಲಕ್ಷನೇ ಮನುಷ್ಯ ಜನ್ಮ. ಅದಕ್ಕೆ ಹೇಳ್ತಾರವ್ರಿಲ್ಲಿ, ತಾಯಿ ಗರ್ಭದೊಳಗ ಎಷ್ಟು ತ್ರಾಸದ ಅದನ್ನ ನೆನೆಸ್ಕೊಂಡ್ರೆ ನಿದ್ರೆ ಬರುವಲ್ದು ನನಗೆ ಭಗವಂತ ಅಂತ ಕೇಳ್ತಾರವ್ರು ಶ್ರೀಮನ್ ನಿಜಗುಣರು. ನಾವು ಹಂಗಲ್ಲ, ಹಾಕಪ್ಪ ಮುದ್ದಿ, ಬಗಿಯಪ್ಪ ಲದ್ದಿ, ಮಾಡಪ್ಪ ನಿದ್ದಿ, ಇದ್ರ ಕಡೆ ನಾವು ವಿಚಾರ ಮಾಡುವಲ್ಲಿವಿ. ಕತ್ತಿ ಹಂಗ ದುಡಿಯೋದೈತಿ, ಸುಮ್ಮ ದುಡ್ಡು ಗಳಿಸೋದೈತಿ, ಅದು ಬೇಕು ಇದು ಬೇಕು, ಯಾರನ್ನ ಚಪ್ಪಾಕ್ಲಿ, ಏಟ್ ಗಳಿಸ್ಲಿ, ಏನ್ ಮಾಡಿ, ಇದನ್ನೇ ಮಾಡಿ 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 ಮತ್ತೆ ಅದನ್ನ ಗಳಿಸಿದ್ದನ್ನ ಕಾಯ್ಕೋತ ಕುಂದಿರ್ಬೇಕು. ಮಣಿ ಬಿಟ್ಟು ಬರಾಕ್ ಆಗೋದಿಲ್ಲ, ಬಂದು ಇಲ್ಲಿ ಕೂತ್ರು ಕೂಡ ಮತ್ತೆ ಮನೆ ಕಡೆ ಚಿಂತಿ. ಕಳ್ರು ಬಂದ್ರೆ ಹೆಂಗ್ ಮಾಡೋದು, ತುಡುಗ್ ಮಾಡ್ಕೊಂಡು ಹೋದ್ರೆ ಹೆಂಗ್, ಬಂದು ಕುಂತಿರ್ತಾರ, ಹಾಲಿಗೆ ಹೆಪ್ಪ ಹಾಕಲಿಲ್ಲ, ಹಾಲು ಕಾಸಲಿಲ್ಲ, ಕೆಳಗಿಟ್ಟೀನಿ ಬೆಕ್ಕು ಕುಡಿತದ, ಎದ್ರ ಕಡೆ ಚಿಂತಿ ನೋಡ್ಬೇಕು ನೀವು. ಇದ್ರ ಕಡೆನೆ ನಾವು ಚಿಂತೆ ಮಾಡಾಕತ್ತೀವಿ, ಇದನ್ನ ನೆನೆಸ್ಕೊಂಡ್ರೆ ನಿದ್ರೆ ಬರವಲ್ದಂತಾರಲ್ಲ, ಅದು ಯಾವುದು? ತಾಯಿ ಗರ್ಭದೊಳಗಿನ ಕಾಟ ಪಲ್ಲಂಗ ಐತೆ, ಕೈ ಕಾಲು ಬಿಚ್ಚಿ ಆಡಾಕ ಗೊತ್ತೈತಿ ನಿಮಗೆ? ಎಟ್ಟದ ಅಂಗೈಯಲ್ಲಗಲಷ್ಟು ಜಾಗ ಮಾತ್ರ. ಆ ಅಂಗೈ ಅಗಲಷ್ಟು ಜಾಗ ನಮ್ಮನ್ನ ನಿಮ್ಮನ್ನ ಮಹಾತ್ಮರನ್ನ ಎಲ್ಲರನ್ನ ಹಿಡ್ಕೊಂಡೆ, ಮಲ್ಲಮ್ಮನ ಮೊದಲು ಮಾಡಿ ಮಲ್ಲಿಕಾರ್ಜುನ ಮೊದಲು ಮಾಡಿ ಹಿಡ್ಕೊಂಡೆ ತಾಯಿ ಗರ್ಭದೊಳಗೆ ಭಗವಂತನಿಗೆ ಮಾತು ಕೊಟ್ಟಿವಿ. ಏನಂತ ಮಾತು ಕೊಟ್ಟಿವಿ?